ರಕ್ತಕಾಟೇರಿ ದೇವಾಲಯದ ಮೂವತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಅಧೂರಿ ದೀಪೋತ್ಸವ ಕಾರ್ಯಕ್ರಮ ಹೊಸಕೋಟೆ ತಾಲೂಕಿನ ಲಾಲ್ಭಾಗದ ಸರಹಳ್ಳಿ ಹಾಗೂ ಹಲಸಹಳ್ಳಿ ಹೊರವಲಯದಲ್ಲಿರುವ ವಲಯದಲ್ಲಿರುವ ರಕ್ತಕಾಟೇರಿ ದೇವಾಲಯದಲ್ಲಿ ಸತತವಾಗಿ ದೇವಿಯ ಅಧೂರಿ ದೀಪೋತ್ಸವ ಹಾಗೂ ವಾರ್ಷಿಕೋತ್ಸವ ನೆರವೇರಿಸಿಕೊಂಡು ಬರ್ತಿದ್ದು ಭಕ್ತರ ಕಷ್ಟ ನಿವಾರಣೆ ಮಾಡುವ ಅರ್ಹತೆ ದೈವವಾಗಿ ತಾಯಿಯಲ್ಲಿ ನೆಲೆಸಿದ್ದಾಳೆಂಬುದು ಭಕ್ತರ ನಂಬಿಕೆಯಾಗಿದೆ ಎರಡು ದಿನಗಳ ಕಾಲ ನಡೆದ ವಾರ್ಷಿಕೋತ್ಸವದಲ್ಲಿ ಅನೇಕ ಭಕ್ತರು ದೀಪಗಳನ್ನು ಹೊತ್ತು ದೇವಿಗೆ ದೀಪಾರಾಧನೆ ಸಲ್ಲಿಸಿ ಅಗ್ನಿಗುಂಡ ಪ್ರವೇಶ ಮಾಡಿ ತಮ್ಮ ಹರಕೆಯನ್ನು ಸಲ್ಲಿಸಿದರು ಇನ್ನು ದೇವಾಲಯದ ಪ್ರಧಾನ ಅರ್ಚಕ ನಾಗೇಂದ್ರ ಮಾತನಾಡಿ ಈ ದೇವಾಲಯ ಮೊದಲಿಗೆ ಸಣ್ಣ ಗುಡಿಯಾಗಿದ್ದು ಇಂದು ಹೆಚ್ಚಿನ ಸಂಖ್ಯೆ ಭಕ್ತರನ್ನು ಒಳಗೊಂಡಿದೆ ಪ್ರತಿ ಅಮಾವಾಸ್ಯೆ ಪೌರ್ಣಿಮೆ ದಿನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸುತ್ತಾ ಬಂದಿದ್ದು ಇಲ್ಲಿ ವಿಶೇಷವಾಗಿ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಎಲ್ಲಾ ಭಕ್ತರು ಯಾವುದೇ ಜಾತಿ ಭೇದವಿಲ್ಲದೆ ಪಂಥ ಸಾಲಿನಲ್ಲಿ ಊಟ ಸೇವನೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ ಅಂತ ತಿಳಿಸ್ತಾರೆ ಲಾಲ್ಬಾಗ್ ದಾಸರಳ್ಳಿ ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಟಕರಾಮ ದೇವಸ್ಥಾನವಾಗಿ ಮಾತಾಡ್ತಾ ಇದ್ದಾರೆ ಈ ಮೂವತ್ತು ವರ್ಷದಿಂದ ಈ ವಾರ್ಷಿಕೋತ್ಸವ ಅನಾದಿ ಕಾಲದಿಂದ ನಡ್ಕೊಂಡು ಬರ್ತಿದ್ದರೆ ನಾವು ಮಾವ ಮಾಡ್ತಾ ಇದ್ರು ಆ ಮಾವ ಅವರು ಆಕಸ್ಮಿಕವಾಗಿ ತೀರೋಗಿ ಆ ಚಿಕ್ಕ ದೇವಸ್ಥಾನದಿಂದ ಅದೇ ಥರ ನಾವೂ ಇವಾಗ ದೊಡ್ಡ ದೇವಸ್ಥಾನ ಆಗಿ ಪಾಲ್ಗೊಂಡು ಇನ್ನು ಮುಂದೆ ದೊಡ್ಡ ಕ್ಷೇತ್ರ ಆಗಿ ಮಾಡಬೇಕಾಗಿ ಎಲ್ಲರೂ ಕೋರ್ಕೊಂಡಿದ್ದೀರಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಎಲ್ಲರೂ ಇನ್ನೊಂದು ಕ್ಷೇತ್ರವಾಗಿ ಪಾಲ್ಗಿ ಚಿಕ್ಕ ಆಗಿ ನಿರ್ಮಾಣವಾಗಿರೋದು ಚಿಕ್ಕ ಕಲ್ಲಿಕೊಂಡು ನಮ್ಮ ಮಾವರು ಪೂಜೆ ಮಾಡ್ತಾಯಿದ್ರು ದಿನೇ ದಿನೇ ಹೆಚ್ಚು ಭಕ್ತಾದಿಗಳು ಬಂದು ಇವಾಗ ದೊಡ್ಡ ಕ್ಷೇತ್ರವಾಗಿ ಈ ದೇವಿ ಎಲ್ಲ ಕಾರ್ಯಗಳು ಎಲ್ಲರಿಗೂ ಸಂತಾನ ಭಾಗ್ಯ ಮತ್ತು ಶತ್ರುಬಾಧೆ ನಾಟ ಮಂತ್ರ ತಂತ್ರ ಅವ್ರು ಅಂದ್ಕೊಂಡಿರೋ ಕಾರ್ಯಗಳು ಜಮೀನು ಕೇಸ್ ಯಾವುದೇ ಆಗಲಿ ಆ ಕ್ಷಣ ಒಂದೇ ಮೂರೇ ವಾರದಲ್ಲಿ ಈ ತಾಯಿ ಎಲ್ಲರಿಗೂ ನೆಲ ಈಡೇರಿಸಲ್ಲ ಆರ್ಕೆ ಇದೇ ತ ಈ ಕ್ಷೇತ್ರ ದೊಡ್ಡ ಕ್ಷೇತ್ರ ಆಗಿ ದೊಡ್ಡ ಉನ್ನತ ಸ್ಥಾನಕ್ಕೆ ಹೋಗಬೇಕಾಗಿ ಎಲ್ಲರೂ ಭೇಟಿ ಕೊಟ್ಟು ಮಹಾಮಂಗಳಾರತಿ ಮಹಾಪೂಜೆ ಹೋಮ ಮಹಾಭಿಷೇಕ ಪೂಜೆ ಹೋಮ ಇತ್ತು ಇವತ್ತು ಬಲಿ ಪೂಜೆ ತಂಬಿಟ್ಟು ಆರತಿ ಎಲ್ಲ ಊರಿನ ಗ್ರಾಮಸ್ಥರು ದೀಪ ಆರ್ಚಿಗಳು ಮಾಡಿಕೊಂಡು ಇವತ್ತಿನ ದಿನ ಬಲಿ ಪೂಜೆಯನ್ನು ಏರ್ಪಡಿಸಿದ್ರು ಅಗ್ನಿಕುಂಡ ಅಗ್ನಿಕುಂಡ ಮತ್ತು ಬಲಿ ಪೂಜೆ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಗೆ ಆಯಮ್ಮನ ಮಹಾ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ ಅಮಾಸ ದಿನ ಪ್ರತ್ಯಂಗಿರುವಮ್ಮ ಮತ್ತು ಉಣ್ಣೆಬಿದ ಲಕ್ಷ್ಮೀ ಕುಬೇರವನ್ನ ಈ ದೇವಾಲಯದಲ್ಲಿ ಮಾಡ್ತಾ ಇದ್ರು ಮೂವತ್ತು ವರ್ಷದಿಂದ ನಡೀತಾ ಇದೆ ಮೂವತ್ತು ವರ್ಷದಿಂದ ಕೆಲವು ಜನ ಮಾತ್ರ ಬರ್ತಾ ಇದ್ರು ಇವತ್ತು ಇಲ್ಲಿ ಬಂದು ಯಾರೋ ಏನು ಮುಕ್ಕೊಂಡು ಹೋಗ್ತಾರೋ ಅದು ಖಂಡಿತ ನೆರವೇರ್ತಾ ಇದ್ದೆ ಭಕ್ತಾದಿಗಳು ಒಂದಿನಕ್ಕೆ ಒಂದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ ಇದು ಹಿಂಗೆ ಮುಂದುವರಿಸ್ಕೊಂಡು ಇನ್ನೂ ಚೆನ್ನಾಗಿ ಇನ್ನೂ ಭಕ್ತ ಹೋಮ ಯಜ್ಞ ಯಾಗಾದಿಗಳೆಲ್ಲ ಮಾಡ್ತಾರೆ ಅಮಾಸೆ ಪೌರ್ಣಮಿ ದಿನ ಅಲ್ಲ ಭಕ್ತಾದಿಗಳು ಏನು ಕೋರಿಕೆ ಮಾಡ್ಕೊತಾರೋ ಅದು ನೆರವೇರಿಸ್ಕೊಡ್ತಾ ಇದ್ದಾಳೆ ಅಮ್ಮ ನಮ್ಮ ಕಾಟೇರಮ್ಮ ಸ್ವಾಮಿ ದೇವಸ್ಥಾನ ಎಲ್ಲ ನೆರವೇರಿಸ್ಕೊಡ್ತಾ ಇದ್ದೆ ಇನ್ನೂ ಇದನ್ನು ಇನ್ನೂ ಮುಂದುವರ್ಸ್ಕೊಂಡು ಇನ್ನೂ ಮುಂದಕ್ಕೆ ಇನ್ನೂ ದೊಡ್ಡದಾಗಿ ವ್ಯವಸ್ಥೆ ಮಾಡಿ ಎಲ್ಲ ಭಕ್ತ ಮಂಡಳಿ ಎಲ್ಲ ಇಲ್ಲಿ ಸೇರಿರೋ ಜನ ಎಲ್ಲರೂ ಸೇರಿ ಇನ್ನು ಇದನ್ನು ಮುಂದುವರ್ಸ್ಕೊಂಡು ದೊಡ್ಡದು ಮಾಡಬೇಕಂತಲ್ಲಿ ತಮ್ಮಲ್ಲಿ ಪ್ರಾಪ್ತೆ ನಮ್ಮ ನಮ್ಮದು ದಾಸರಲ್ಲಿ ಇಲ್ಲಿ ಮೂವತ್ತನೇ ವರ್ಷದ್ದು ವಾರ್ಷಿಕ ವರ್ಷ ನಡೀತೈತೆ ಇಲ್ಲಿ ಕಾಟೇರಮ್ಮ ಸ್ವಾಮಿ ದೇವಸ್ಥಾನ ನೆಲ್ಕೊಂಡ್ಕೊಂಡು ಮೂವತ್ತು ವರ್ಷದಿಂದ ಇದೇ ಥರ ನಡ್ಕೊಂಡು ಬರ್ತಾ ಇದೆ ಸುತ್ತಮುತ್ತ ಅಲ್ಲಿ ಜನ ದಾಸರಂಗಿ ಗ್ರಾಮಸ್ಥರು ಅಲ್ಸಲ್ಲಿ ಗ್ರಾಮಸ್ಥರು ಊರು ಸುತ್ತು ಇಲ್ಲಿ ನಾವು ಊರು ಸುತ್ತು ಬೆಂಗಳೂರಿಂದ ಸಿಕ್ಕಾಪಟ್ಟೆ ಎಲ್ಲ ಜನ ಬಂದು ಉಸುವ ಹೋಗ್ತಾ ಹೋಗ್ತಾಯಿದ್ದೀವಿ ಇದು ಹಿಂಗೆ ಮುಂದುವರಿಸಿಕೊಂಡು ಹೋಗ್ಬೇಕು ಅಂತ ನಮ್ಮಲ್ಲಿ ಎಲ್ಲರೂ ಕಳ್ಕಳಿ ಪ್ರಾರ್ಥನೆ ದಾಸರು ದೀಪಗಳು ದೀಪಗಳ ಅಲಂಕಾರ ಮಹಾಮದಿ ಪ್ರಸಾದ ವಿನಿಯೋಗ ಎಲ್ಲ ಆಗಿದೆ ಸಾಯಂಕಾಲ ನಾಲ್ಕು ಗಂಟೆಗೆ ಮುಕ್ತಾದಿಗಳಿಗೆಲ್ಲ ಊಟ ವ್ಯವಸ್ಥೆ ಮಾಡಿದ್ದಾರೆ ದಯವಿಟ್ಟು ಎಲ್ಲ ಬಂದು ಪ್ರಸಾದ ಸ್ವೀಕರಿಸಿ ಎಲ್ಲ ಅಮ್ಮನಿಗೆ ಆಯಮ್ಮ ಆಶೀರ್ವಾದ ಪಡಿಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಈ ಈ ಭಕ್ತ ಮಾಸ್ಥರಿಗೆ ಇದೊಂದು ಕೋರಿಕೆ ಎಲ್ಲರೂ ಬಂದು ದಯವಿಟ್ಟು ಎಲ್ಲ ಊರು ಸುತ್ತೂರ ಜನ ಎಲ್ಲ ಬಂದು ಪ್ರಸಾದ ಸ್ವೀಕರಿಸಬೇಕಾಗಿ ಪ್ರಾರ್ಥನೆ ನಮ್ಮ ದೇವಸ್ಥಾನದ ಮುಖ್ಯ ಅರ್ಚಕರಾದಂಥ ನಾಗೇಂದ್ರ ಅವರು ಮತ್ತು ಅವರು ಭಕ್ತ ಮಂಡಳಿಯಿಂದ ಎಲ್ಲ ಭಕ್ತಾದಿಗಳು ಎಲ್ಲ ಸೇರಿಕೊಂಡು ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ ಇದು ಕಣ್ಣು ತುಂಬ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ ಎರಡು ಕಣ್ಣು ಸಾಲದು ಆ ಥರ ಮಾಡಿದ್ದಾರೆ ದಯವಿಟ್ಟು ಎಲ್ಲರೂ ಬಂದು ದೇವಸ್ಥಾನದಲ್ಲಿ ಪಾಲ್ಗೊಂಡು ದೇವ್ರ ಪೂಜೆ ಸ್ವೀಕರಿಸಿ ಇನ್ನೂ ಯಶಸ್ವಿಯಾಗಿ ಅಮ್ಮನ ಪೂಜೆ ನೆರವೇರಿಸಿ ಇನ್ನೂ ಯಶಸ್ವಿಗೊಳಿಸ್ಬೇಕಂತ ಎಲ್ಲರಲ್ಲಿ ಮನವಿಯಿಂದ ಪ್ರಾರ್ಥನೆ